ಮುಂದೆ ಪೆನ್ ಡ್ರೈವ್ ಬಗ್ಗೆ ಚರ್ಚೆ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಅಂದ್ರೆ ನೀವು ಚರ್ಚೆ ಮಾಡಿದ್ದೀರಾ ಅಂದ್ರೆ ಪಾಲ್ಗೊಂಡಿದ್ದೀರಾ ಅಂತ.
ಯಾರು ಅಲ್ಲಲ್ಲ ಚರ್ಚೆ ಮಾಡಬೇಡಿ ಅಂದರೆ ಇದು ಒಂಥರ ಯೇಶ್ಯವಾದಂಥ ವಿಚಾರ ಇದು. ಇದನ್ನು ನಮ್ಮ ನಾಡಿನ, ನಮ್ಮ ರಾಜ್ಯದ, ನಮ್ಮ ಟೋಟಲಿ ನಮಗೆ ಘನತೆ ತಂದು ಕೊಡ್ತಕ್ಕಂಥ ವಿಚಾರ ಅಲ್ಲ. ಇದನ್ನು ಭಾಳವಾಗಿ ರಾಜಕೀಯವಾಗಿ ತಗೊಂಡೋಗ್ತಾ ಇದ್ದಾರೆ. ರಾಜಕೀಯವಾಗಿ ತಗೊಂಡೋಗ್ಬಾರ್ದು. ಯಾರು ಮೂಲ ಇದೆ, ಎಲ್ಲಿ ಮೂಲ ಇದೆ, ಆ ಮೂಲನ ಯಾರು ಒಂದಂತ ಆಗಿರ್ತಕ್ಕಂಥ ಅಪರಾಧ, ಎರಡನೇದು ಆ ಪೆನ್ ಡ್ರೈವನ್ನು ಹಂಚಿರ್ತಕ್ಕಂಥದ್ದು, ಇವೆರಡಕ್ಕೆ ಯಾರು ಸಂಬಂಧಪಟ್ಟಿದ್ದಾರೆ ಆ ಎರಡು ಹಂತದಲ್ಲಿ ಬಲಿಯಾಕಿ ಈ ದೇಶದ, ಈ ರಾಜ್ಯದ ಗೌರವ, ಮಾನ ಮರ್ಯಾದೆ ಯಾರಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯ ಆಗಿರ್ತಕ್ಕಂಥ ಸಂತ್ರಸ್ತರಿಗೆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಆಗಬೇಕೇ ಹೊರತು ಇದನ್ನು ರಾಜಕೀಯ ದೊಂಬರಾಟಕ್ಕೋಸ್ಕರ ಮಾಡ್ಕೊಂಡು ರಾಜಕೀಯ ದಿವಸ ನೀವು TV ಮುಂದ್ಗಡೆ ಬಂದು ಏನು ಕತೆ ಕಟ್ಟಿ ಹೇಳ್ತಕ್ಕಂಥದ್ದಲ್ಲ. ಇದು ಕತೆ ಕಟ್ಟಿ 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 ಎಷ್ಟಿಂದ ಕಟ್ತಾರೆ ಕತೆನ? ಇದಕ್ಕೆ ನಾವು ಒಂದು ಟೀಕೆ ಮಾಡೋದು, ಅವರೊಂದು ಟೀಕೆ ಮಾಡೋದು, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದನ್ನು? ಗೊತ್ತಿದೆ, ಇಲ್ಲ ಅಂತ ಹೇಳ್ಬಿಡ್ಲಿ, ಇಲ್ಲ ಅದು ನಡೆದೇ ಇಲ್ಲ ಅಪರಾಧ ಅಂತ ಹೇಳ್ಬಿಡ್ಲಿ, ನಡೆದೇ ಇಲ್ಲ ಕಾರ್ಯ, ನಡೆದೇ ಇಲ್ಲ ಆ ಘಟನೆ ನಡೆದೇ ಇಲ್ಲ ಅಂತಕ್ಕಂಥದ್ದನ್ನು ಹೇಳಿ. ಅದಾದ ಮೇಲೆ ಪೆನ್ ಡ್ರೈವ್ ಕೊಟ್ಟಿರ್ತಕ್ಕಂಥವನಿದ್ದಾನೆ, ನಾನೇ ತಗೊಂಡಿದ್ದೀನಿ, ಅವರ ಒಂದು ಇದರಿಂದ ನಾನೇ ಡ್ರಾ ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ಅದನ್ನು ಇಂಥರ್ತಕ್ಕ ತಗೊಂಡು ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವನು ನನ್ನ ಹತ್ರ ಇತ್ತು, ನಾನು ನಿಮ್ಮ ಪತ್ರಿಕೆ ಮುಂದೆ ಹೇಳಿದ್ದಾನೆ, ನಾನು ನೇರವಾಗಿ ಏ ರೇವಣ್ಣರೇ ಬನ್ನಿರಿ, ನಿಮ್ಮ ಬೆಳಕಳೆಲ್ಲ ಬಿಚ್ಚಿಡ್ತೀನಿ, ನನ್ನ ಹತ್ರ ಐತೆ ನಿಮ್ಮ ಇತಿಹಾಸ, ಈ ಪೆನ್ ಡ್ರೈವ್ ನನ್ನ ಕೈಲೈತೆ, ಬಲ್ರಿ ಬಲ್ರಿ ಅಂತೇಳಿ ಕರೀತಾರೆ. ನಿಮ್ಮ ಎದುರಿಗೆ ನೀವೇ ಸಾಕ್ಷಿದಾರರು ಅಂತ ವಿಡಿಯೋನ ನೋಡಿ ಇವತ್ತು ನಾನು ಆ ವಿಡಿಯೋನೇ ನೋಡಿಲ್ಲ ಅಂತಾರೆ. ಅದೇಂಗೆ ಅದ್ರೊಳಗೆ ಏನೇನೋ ಇತ್ತು, ಅಶ್ಲೀಲವಾದಂಥ ವಿಚಾರಗಳೆಲ್ಲ ಇದ್ದು ಅಂತ ಇವ್ರಿಗೆ ಗೊತ್ತು. ಇವ್ರು 2-3 ಜನ ಹಿಡಿದು ಏನು ಬೈಟಾಕ್ ಮಾಡ್ಬೇಕು ಅದನ್ನು ಮಾಡಿ ನ್ಯಾಯ ದೊರಕಿಸ್ಕೊಟ್ಟು ಈ ರಾಜ್ಯದ, ಈ ಜಿಲ್ಲೆಯ, ಅದರಲ್ಲೂ ಪ್ರಥಮವಾಗಿ ಈ ಜಿಲ್ಲೆಯ, ಈ ರಾಜ್ಯದ, ಈ ದೇಶದ ಗೌರವವನ್ನು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ಕೆಲಸ ಮಾಡಿ ತಪ್ಪಿತಸ್ಥನಿಗೆ ನ್ಯಾಯ ದೊರಕಿಸಿ ನ್ಯಾಯಯುತವಾಗಿಂಥ ಇದನ್ನು ಕಂಡುಹಿಡಿದ್ರು ಇಂಡಿಯಾ ದೇಶದಲ್ಲಿ ಅಂತಕ್ಕಂಥದ್ದು. ಇಂಡಿಯಾ ದೇಶದ ಜನ, ಕರ್ನಾಟಕದ ಜನ, ಭಾರತ ದೇಶ, ಈ ಹಾಸನ ಜಿಲ್ಲೆಯ ಜನ ನ್ಯಾಯವಾಗಿ ನಡೆದಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥದ್ದು ಭಾಳ ಸೂಕ್ತಿದೆ. ಅದು ಬಿಟ್ಟು ರಾಜಕೀಯ ತೀಟೆ ತೀರಿಸ್ಕೊಳಕ್ಕೋಸ್ಕರ, ರಾಜಕೀಯಕ್ಕೋಸ್ಕರ ಇಂಥ ದೊಂಬರಾಟ ಆಡೋದನ್ನು ನಿಲ್ಲಿಸ್ಬೇಕು. ಅದನ್ನು ಎಲ್ಲೋದ್ರೂ ಅಷ್ಟೇ, ಎಲ್ಲರೂ ನೀವು ಯಾರಿಗೆ ಈ ರಾಜಕೀಯ ದೊಂಬರಾಟಕ್ಕೋಸ್ಕರ ಪೆನ್ ಡ್ರೈವ್ ತಗೊಂಬರ್ತಾರೆ ಅವ್ರಿಗೆ ಮಕ್ಕು ಉಗಿಬೇಕಷ್ಟೇ. ಮಕ್ಕೂದು ಮನೆ ಕಳಿಸ್ಬೇಕು, ಹೋಗ್ರಿ ರೀ, ಮಾಡೋಕ್ಕೆ ಕೆಲಸ ಇಲ್ವಾ ನಿಮಗೆ, ಮೊದಲೋಗಿ ಅಪರಾಧಿ.